ಅಧ್ಯಕ್ಷ ಕ್ಷಮಿಸಬೇಕು, ಈಗ ಕ್ವಶನ್ ಅವರದೇ ನನ್ನ ತಪ್ಪು. ಯಾಕಂದರೆ ನಾನು ಮಧ್ಯಾಹ್ನ ನಿನ್ನೆ ಗೌರವಾನ್ವಿತ ಸಭಾಪತಿಯ ಅಧ್ಯಕ್ಷತೆಯಲ್ಲಿ ಈ ಮನೆ ನಡೆದಾಗ ಇದ್ದಿಲ್ಲ. ನಿನ್ನೆ ಗೌರವಾನ್ವಿತ ವಿರೋಧ ಪಕ್ಷ ನಾಯಕರು, ನಮ್ಮ ನಾಯಕ ಸಿದ್ದರಾಮಯ್ಯನವರು, ಉಪನಾಯಕರು ಡಿ ಕೆ ಶಿವಕುಮಾರ್ ಅವರು ಎಷ್ಟು ಬಾರಿ ಯಾರು ಆರ್ಸ್ ಬಂದಿದ್ದಾರೆ ಅಂತ ಚರ್ಚೆ ಮಾಡಿದ್ರು. ನಾ ತಿಳಿದೆ ಸಿದ್ದರಾಮಯ್ಯ ನನ್ನ ಆತ್ಮೀಯ ಸ್ನೇಹಿತ ಐವತ್ತು ವರ್ಷದಿಂದ, ಆತನು ಏನಾರು ನನ್ನ ಬಗ್ಗೆನೂ ಪ್ರಸ್ತಾಪ ಮಾಡ್ತಾನಂತ ತಿಳ್ಕೊಂಡಿದ್ದೆ. ನಾ ಟೆಲಿವಿಷನ್ ವಾಚ್ ಮಾಡ್ತಾ ಕೂತಿದ್ದೆ. ಬಟ್ ಅವರು ಪರ್ಪಸ್ಲಿ ಅಲ್ಲ, ಮರ್ತಿರ್ಬೋದು. ಸೊ ರೆಕಾರ್ಡ್ದಲ್ಲಿ ಮಾಹಿತಿ ಇರಬೇಕು, ಎಲ್ಲರಿಗೂ ರೆಕಾರ್ಡ್ದಲ್ಲಿ ಇದೆ. ಆದ್ರೆ ಯುವ ಶಾಸಕರಿದ್ದಾರೆ, ಯುವ ಜನಾಂಗನೇ, ಅವ್ರಿಗೂ ಗೊತ್ತಾಗಬೇಕು. ನನಗೆ ಈ ಜಾತಿ ವ್ಯವಸ್ಥೆಯಲ್ಲಿ ಏನೂ ಜಾತಿ ಬೆಂಬಲ ಇಲ್ಲ. ಕ್ಷೇತ್ರದಲ್ಲಿ ಯಾವ ಸಮಾಜಕ್ಕೆ ನಾನು ಸೇರ್ತೇನೆ ಆ ಕ್ಷೇತ್ರದಲ್ಲಿ ಎರಡು ಸಾವಿರ ಓಟು ಇಲ್ಲ. ಆದರೆ ನಾನು ಜನರ ಆಶೀರ್ವಾದದಿಂದ, ತಾಯಿ ತಂದೆಯವರ ಆಶೀರ್ವಾದದಿಂದ ಮತ್ತು ದೇವರ ಆಶೀರ್ವಾದದಿಂದ ಈ ಮನೆಗೆ ಒಂಬತ್ತು ಬಾರಿ ಆರ್ಸ್ ಬಂದಿದ್ದೇನೆ. ಒಂಬತ್ತು ಬಾರಿ ಆರ್ಸ್ ಬಂದಿದ್ದೇನೆ. ನಾನು ಚುನಾವಣೆ ಕಾಂಟೆಸ್ಟ್ ಮಾಡಿದ್ದು ಹತ್ತು, ಎಂಬತ್ಮೂರು ನಿಂತೆ ಆರ್ಸ್ ಬಂದೆ, ಎಂಬತ್ತೈದು ನಿಂತೆ ಆರ್ಸ್ ಬಂದೆ, ಎಂಬತ್ತೊಂಬತ್ತು ನಮ್ಮ ಪಾರ್ಟಿ ವಾಶೌಟ್ ಆಯಿತು. ಇಪ್ಪತ್ನಾಲ್ಕು ಜನ ಬಂದೆ, ಅದ್ರ ನಾವು ಬಂದೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಆರ್ಸ್ ಬಂದೆ, ನೈಂಟಿ ನೈನ್ ಆರ್ಸ್ ಬಂದೆ, ಟೂ ಜೀರೋ ಫೋರ್ ಆರ್ಸ್ ಬಂದೆ, ಟೂ ಜೀರೋ ಏಟ್ ಒಂದು ಸೋತೆ, ಅದು ನಂದೇ ತಪ್ಪು. ಟೂ ಥರ್ಟೀನ್ ಆರ್ಸ್ ಬಂದೆ, ಟೂ ಏಯ್ಟೀನ್ ಆರ್ಸ್ ಬಂದೆ, ಟೂ ಟ್ವೆಂಟಿ ತ್ರೀ ಆರ್ಸ್ ಬಂದೆ. ಅಂದರೆ ಈ ಸದನಕ್ಕೆ ನಾನು ಒಂಬತ್ತು ಬಾರಿ ಆರ್ಸ್ ಬಂದಿದ್ದೇನೆ. ಅದಕ್ಕೆ ಎಲ್ಲರೂ ಸಹಕಾರ ಇದೆ. ಹಾಗಾಗಿ ಈ ರಾಜಕೀಯ ಜೀವನದಲ್ಲಿ ಮೊದಲೇ ಒಬ್ಬ ವ್ಯಕ್ತಿಗೆ ಅಧಿಕಾರ ಭಾಳ ಕ್ಷಣಿಕ ಅಂತ ತಿಳ್ಕೊಳ್ಬೇಕು. ಅಧಿಕಾರ ಹಿಂದೆ ಭಾಳ ಓಡುವ ಅವಶ್ಯಕತೆ ಇಲ್ಲ. ಪ್ರಾಮಾಣಿಕ ಪ್ರಯತ್ನ ಇದ್ದರೆ, ಜನರ ಬೆಂಬಲ ಇದ್ದರೆ, ದೇವರ ಆಶೀರ್ವಾದ ಇದ್ದರೆ ಅದು ಮನೆ ತನಕ ಬರ್ತದೆ. ಈಗ ನೋಡಿ, ನನ್ನ ಭಾಗ್ಯ, ಎಂಟು ಮುಖ್ಯಮಂತ್ರಿಗಳ ಜೊತೆ ನಾ ಕೆಲಸ ಮಾಡಿದ್ದೇನೆ. ರಾಮಕೃಷ್ಣ ಹೆಗಡೆಯವರು ಅವ್ರ ಬಲಗೈ ನಾನು, ಎಸ್ ಆರ್ ಬೊಮ್ಮಾಯಿ ಅವ್ರ ಬಲಗೈ ನಾನು, ಜೆ ಎಚ್ ದೇವೇಗೌಡರು ಅವ್ರು ಇವತ್ತಿದ್ದಾರೆ, ಅದು ಅದು ಅವ್ರಿಗೂ ನಾನು ಭಾಳ ಆತ್ಮೀಯ, ಜೆ ಎಚ್ ಪಟೇಲ್ಗೂ ನಾನು ಭಾಳ ಆತ್ಮೀಯ.
ಎಸ್ ಎಂ ಕೃಷ್ಣ ಅವರು, ಧರ್ಮಸಿಂಗ್ ಅವರು ಭಾಳ ಸಜ್ಜನರು. ಎಸ್ ಎಂ ಕೃಷ್ಣ ಸಹ ಒಬ್ಬ ಆದರ್ಶವಾದ ಮುಖ್ಯಮಂತ್ರಿಗಳು. ಸಿದ್ದರಾಮಯ್ಯ ಅವರು. ಹಾಗಾಗಿ ಸಿದ್ದರಾಮಯ್ಯನೂ ಸಹ ಮುಖ್ಯವಾಗಿ ಬಡವರ ಪರವಾಗಿ, ಹಿಂದೂ ಜನಾಂಗ ಪರವಾಗಿ ಹೆಚ್ಚಿನ ಚಿಂತನೆ ಇದ್ದು ಹಲವಾರು ಕಾರ್ಯಕ್ರಮ ತಂದಿದ್ದಾರೆ, ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಐದು ವರ್ಷ ಮುಖ್ಯಮಂತ್ರಿ ಮಾಡಿ ಈ ಪುನಃ ಐದು ವರ್ಷ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಂತರ ನಂತರ ಏ ತಡಿಪಾ, ಏ ಏ ಏ ಏ ನಾ ಆಗುಲ್ಲ, ನಾ ನಾ ಏನು ಕಾಂಪಿಟೇಟರ್ ಅಲ್ಲ, ನಾ ಕಾಂಪಿಟೇಟರ್ ಅಲ್ಲ.
ಸ್ವಲ್ಪ ಕನ್- ಸ್ವಲ್ಪ ಕನ್ಫ್ಯೂಷನ್ ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಸರ್, ಸ್ವಲ್ಪ ಸ್ವಲ್ಪ ರಿಪೀಟ್ ಪ್ಲೀಸ್.
I I mean I I mean support of Siddaramaiah, H D Kumaraswamy ಅವರು, ಹೀಗೆ ಪುನಃ ಈಗ ಸಿದ್ದರಾಮಯ್ಯ ಅವರು, ಇಷ್ಟು ಜನ ಮುಖ್ಯಮಂತ್ರಿ ಜೊತೆ ಕೆಲಸ ಮಾಡಿದ್ದೇನೆ.
ಆಯ್ತು, ಕ್ವಶನ್ hour ಇದೆ.
ಹಾಗಾಗಿ ನಿನ್ನೆ ನಾ ಇದ್ದಿಲ್ಲ, ನನ್ನ ತಪ್ಪು. ರೆಕಾರ್ಡ್ದಲ್ಲಿ ಈ ವಿಚಾರ ಸಹ ಬಹುತೇಕ ಶಾಸಕರು ಭಾಳ ಜನ ಗೊತ್ತಿರ್ತದೆ, ಯುವ ಶಾಸಕರು ಗೊತ್ತಾಗಬೇಕು, ಅವ್ರಿಗೆ ಒಂದು ಉತ್ತೇಜನ ಆಗಬೇಕು ಮತ್ತು ಜನರಲ್ಲಿ ಯುವಕರೇನಾದರೆ ಅವ್ರಿಗೂ ತಿಳಿಬೇಕು. ಯಾಕಂದರೆ ರಾಜಕಾರಣ ಅಂದರೆ ಭಾಳ ಜನ ಹೆದರ್ತಾರೆ. ರಾಜಕಾರಣ ಬರಲಿಕ್ಕೆ ಒಳ್ಳೆ ಜನ ಭಾಳ ದೂರ ಅದಾರೆ. ಯಾಕಂದರೆ ರಾಜಕೀಯ ಪರಿಸ್ಥಿತಿ ದಿನೇ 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 ಡಿಟೋರೇಟ್ ಆಗ್ತಾ ಇದೆ. ಹಾಗಾಗಿ ನಾವು ರಾಜಕಾರಣದಲ್ಲಿರುವ ಜನ ಜನರ ಪ್ರೀತಿ ವಿಶ್ವಾಸಕ್ಕೂ ಪ್ರಯತ್ನ ಮಾಡಬೇಕು, ಜನರ ಸೇವೆ ಯಾವುದು ಆಶೆ ಇಲ್ಲದೆ ಮಾಡಬೇಕು. ಕ್ಷೇತ್ರ ಅಭಿವೃದ್ಧಿ ಬಗ್ಗೆನೇ ಈಗ ನಾವು ದೊಡ್ಡ ಮಾತಂತ ಹೇಳೋದಿಲ್ಲ. ಕೆಲವು ಗ್ರ್ಯಾಂಟ್ ಬಂದಾಗ ನನಗೊಂದು ಸಮಸ್ಯೆ ಬರ್ತದೆ, ಎಲ್ಲಿ ಇದು ಗ್ರ್ಯಾಂಟ್ ಕೊಡಬೇಕಂತ. ನನ್ನ ಮೂರು ತಾಲೂಕು ಬರ್ತಾವೆ, ಒಂದು ಹಲ್ಯಾಳ ಕ್ಷೇತ್ರ, ಹಲ್ಯಾಳ ತಾಲೂಕ, ದಾಂಡೇಲಿ ತಾಲೂಕ, ಜೋಡ ತಾಲೂಕ. ಜೋಡ ಅತಿ ಹಿಂದುಳಿದ ತಾಲೂಕು ಒಂದು ಕಾಲದಲ್ಲಿ, ಈಗ ಅದು ಇಷ್ಟು ಅಭಿವೃದ್ಧಿ ಆಗಿದೆ, ಪ್ರವಾಸೋದ್ಯಮ ಕೇಂದ್ರ ಅಂತ ದಾಂಡೇಲಿ ಜೋಡ ಬೆಳೀತಾ ಇದೆ. ಹಾಗಾಗಿ ಜಸ್ಟ್ ತಮ್ಮ ಸಮಯ ತಗೊಂಡು ಕ್ಷಮಿಸಬೇಕು. ಸದನ ಅಭಿ ಜಸ್ಟ್ ಮಾಹಿತಿಗಾಗಿ ಹೇಳಿದ್ದೇನೆ. ನಮಸ್ಕಾರ.
ಅಲ್ಲ, ಒಂದು ನಿಮಿಷ ಸಭಾಧ್ಯಕ್ಷರೇ, ಅಲ್ಲ ಒಂದು ನಿಮಿಷ ಒಂದು ನಿಮಿಷ.
ಇಲ್ಲ ಇಲ್ಲ, ಚರ್ಚೆ ಬೇಡ. ಅಲ್ಲ ಅಲ್ಲ, ಯಾಕೆ ಇಲ್ಲ ಕ್ವಶನ್ ಈಗ ಸುರೇಶ್ ಅಲ್ಲ, ಯಾಕೆ ಚರ್ಚೆ ಕ್ವಶನ್ ಅವರು
ಈಗ ದೇಶಪಾಂಡೆ ಅವರು ಒಂದು ನಿಮಿಷ ಸ್ವಾಮಿ, ಒಂದು ನಿಮಿಷ ಪ್ಲೀಸ್ ಪ್ಲೀಸ್. ಅಲ್ಲ, you have allowed him now, that's a property of the house. ಒಂದೇ ಒಂದು ನಿಮಿಷ.
ಅಲ್ಲ ಅಲ್ಲ ನೋಡಿ, ಇದು ಸೀನಿಯರ್ ಮೋಸ್ಟ್
ದೇಶಪಾಂಡೆ ಅವರು
ಅವ್ರು ಸೀನಿಯರ್ ಅಂತ, ಅವರು
ಮೆಂಬರ್
ದೇಶಪಾಂಡೆ ಅವರು
ಸೀನಿಯರೇ. ಸುರೇಶ್ ಕುಮಾರ್ ಆಲ್ಸೋ
ಕರೆಕ್ಟ್ ನೋಡಿ.
ನಮ್ಮ
ಸೀನಿಯರ್.
ಅಲ್ಲಿ ಚರ್ಚೆ ಮಾಡ್ಲಿಕ್ಕೆ ಅಲ್ಲಲ್ಲ.
ಸದನದ ಬಹಳ ಹಿರಿಯ ಸದಸ್ಯರು. ಒಂಬತ್ತು ಸಲ ತಾವೇ ಹೇಳ್ತಾ ಹೋದ್ರಿ.
ಅವ್ರ ನೋವನ್ನ ತಳ್ಳಿದಾರೆ, ಹೇಳ್ತಾರೆ ಅವರು.
ಅಂಡ್ ತಾವು ಇಂಡಸ್ಟ್ರಿ ಮಿನಿಸ್ಟರ್ ಆಗಿ ಮಾಡಿರೋ ಕೆಲಸನ ಇಡೀ ನಾಡು ನೋಡಿದೆ. ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ರ. ನಂಗೆ ಒಂದೇ ಕುತೂಹಲ, ಜನತಾ ಪಾರ್ಟಿ, ಜನತಾ ದಳ, ಕಾಂಗ್ರೆಸ್ ಈ ಮೂರೂ ಪಾರ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ಮಾರ್ಗದರ್ಶಕರಾಗಿ, ಆತ್ಮೀಯರಾಗಿ, ಬಲಗೈಯಾಗಿ ನಿಂತಿದ್ದೀರ ಗುಟ್ಟೇನು ಅಂತ.
ಓಕೆ,
ಅದು ಮುಂದಿನ ಅಧಿವೇಶನದಲ್ಲಿ ತೋರಿಸಿಕೊಳ್ಳಿ.
ಯಾವ ಗುಟ್ ನನ್ನ ಕಡೆ ಯಾವ ಗುಟ್ಟಿಲ್ಲ ನೋಡಿ. ನಾನು ನನ್ನ ಗಟ್ ಗುಟ್ಟೆ ಯಾವುದೂ ಇಲ್ಲ. ನಾನು ಎಲ್ಲ ಜೊತೆ ಸಂಬಂಧ ಚೆನ್ನಾಗಿ ಇಟ್ಕೊಳ್ತೇನೆ. ಇನ್ನೂ ಸಹ ಕೆಲವು ಮುಖ್ಯಮಂತ್ರಿಗಳು ಯಾರಾದರೂ ಇವತ್ತಿವರು ಏನು ಅದಾರೆ ಈ ಭೂಲೋಕದಲ್ಲಿ, ಅವ್ರು ನಮ್ಮ ಪಕ್ಷದಲ್ಲಿ ಇಲ್ಲಾದರೂ ಅವ್ರ ಜೊತೆ ನನ್ನ ಸಂಬಂಧ ಚೆನ್ನಾಗತ್ತೆ, ನಿಮ್ಮ ಜೊತೆ ನನ್ನ ಸಂಬಂಧ ಚೆನ್ನಾಗತ್ತೆ. ಯಾಕಂದರೆ ನಾನು ಯಾವಾಗಲೂ ಸಂಬಂಧ ಚೆನ್ನಾಗಿ ಇಟ್ಕೊಳ್ಬೇಕು. ರಾಜಕಾರಣ ಅಂದರೆ ಏನು? ಇಲ್ಲಿ ಬಂದು ಜಗಳ ಮಾಡೋದದೆ. ನಿಮ್ಮ ನಿಮ್ಮ ಪಕ್ಷದ ಕಾರ್ಯಕ್ರಮ ಮೇಲೆ ನಿಮ್ಮ ನಿಷ್ಠೆ ಇರ್ತದೆ, ಆ ಪಕ್ಷದ ನೀವು ಆರಿಸಿ ಬರ್ತೀರಿ. ಜನ ನಿಮಗೂ ಆರಿಸಿದ್ದಾರೆ, ನನಗೂ ಜನ ಆರಿಸಿದ್ದಾರೆ. ಹಾಗೆ ನಿಮಗೆ ಗೌರವ ಕೊಡೋದು ಸಹ ನನ್ನ ಜವಾಬ್ದಾರಿ ಇದೆ, ನನಗೆ ಗೌರವ ಗೌರವ ಕೊಡೋದು ಗೌರವ ಕೊಡೋದು ನಿಮ್ಮ ಜವಾಬ್ದಾರಿ ಇದೆ. ಈ ಪರಸ್ಪರ ವಿಶ್ವಾಸದಲ್ಲಿ ನಾವು ಹೊರಟ್ರೆ ಏನು ತೊಂದರೆ ಆಗುವುದಿಲ್ಲ,
ಜನತಾ ದಳದ್ದು, ಜನತಾ ಪಾರ್ಟಿದು ಮತ್ತೆ ಕಾಂಗ್ರೆಸ್ದು ಐಡಿಯಾಲಜಿಕಲಿ ಉತ್ತರ ಧ್ರುವ, ದಕ್ಷಿಣ ಧ್ರುವ. ಇಷ್ಟು ಈಸಿಯಾಗಿ ಬಂದು ಆ ಆತ್ಮೀಯತೆ, ಮಾರ್ಗದರ್ಶನ, ಬಲ್ಗೈ ಹೇಗಾಯ್ತು ಅಂತ.
ನಿಮ್ಗೆ ಹೇಳಲಿಕ್ಕೆ ಆಗೋದಿಲ್ಲ.
ಈಗ ಈಗ ಪ್ರಶ್ನೋತ್ತರ. ಆನಂದ್ ಕೇಸ್.